ಜಾರ್ಖಂಡ್ನಲ್ಲಿ ಜಯಭೇರಿ ಬಾರಿಸಿದ ಹೇಮಂತ್ ಸೊರೇನ್ ಮತ್ತಲ್ಲಿ ಸುಳ್ಳು ದ್ವೇಷವನ್ನ ಧಾರಾಳವಾಗಿ ಹರಡಿದ್ರು ಕೂಡ ಹೀನಾಯವಾಗಿ ಸೋತ ಹಿಮಂತ್ ಬಿಸ್ವ ಶರ್ಮಾ ನಡುವಿನ ಹೊಸ ಕದನ ಯಾವುದಿದು? ಏನಿದು ಈ ಸತ್ಯಶೋಧನಾ ಸಮಿತಿಯ ಸಂಘರ್ಷ? ತಾನು ಹರಡಿದ ದ್ವೇಷದ ಹೊರತಾಗಿನೂ ಜಾರ್ಖಂಡ್ನಲ್ಲಿ ಬಿಜೆಪಿ ಸೋತಿದ್ದಕ್ಕೆ ಹಿಮಂತ್ ಬಿಸ್ವ ಶರ್ಮಾ ಹತಾಶರಾಗಿದ್ದಾರಾ? ಹೇಮಂತ್ ಸೊರೇನ್ ಅಸ್ಸಾಂ ಟೀ ಎಸ್ಟೇಟ್ಗಳಲ್ಲಿ ದುಡಿತಾ ಇರುವಂತಹ ಜಾರ್ಖಂಡ್ ಬುಡಕಟ್ಟು ಜನಾಂಗದ ಸ್ಥಿತಿ ಅಧ್ಯಯನಕ್ಕೆ ತಂಡ ಕಳಿಸಿದ್ದಾರೆ. ಆದ್ರೆ ಹಿಮಂತ್ ಬಿಸ್ವ ಶರ್ಮಾ ಸಮಿತಿಯನ್ನ ಕಳಿಸಿರೋದು ಯಾಕೆ? ಹೇಮಂತ್ ಸೊರೇನ್ ತಂಡ ಕಳಿಸಿರೋದಕ್ಕೆ ಪ್ರತಿಯಾಗಿ ಮಾತ್ರನೇ ಅವ್ರು ಈ ಒಂದು ಸಮಿತಿಯನ್ನ ಕಳಿಸಿದ್ರ? ಬಿಜೆಪಿಗೆ ಆದಿವಾಸಿಗಳ ಬಗ್ಗೆ ಯಾವುದೇ ಕಾಳಜಿ ಇಲ್ಲ ಅಂತ ಸಾಬೀತುಪಡಿಸೋದಕ್ಕೆ ಸತ್ಯಶೋಧನಾ ಸಮಿತಿಯ ಮೂಲಕ ಹೇಮಂತ್ ಸೊರೇನ್ ಪ್ರಯತ್ನಿಸ್ತಾ ಇದ್ದಾರಾ? ಹಿಮಂತ್ ಬಿಸ್ವ ಶರ್ಮಾ ಭಾರತದ ರಾಜಕೀಯದಲ್ಲಿ ಹೊಸ ಜೋಕರ್ ಆಗಿದ್ದಾರಾ? ಹಿಮಂತ್ ಬಿಸ್ವ ಶರ್ಮಾ ಎರಡು ಸತ್ಯಶೋಧನಾ ತಂಡಗಳನ್ನ ಕಳಿಸ್ತಾ ಇದ್ದಾರೆ ಮತ್ತೆ ಅವುಗಳ ಉದ್ದೇಶ ಏನು ಅಂತ ಅವ್ರಿಗೆ ಗೊತ್ತಿಲ್ಲ ಅನ್ನೋದು ಎಷ್ಟು ಹಾಸ್ಯಾಸ್ಪದವಾಗಿದೆ ಅಲ್ವಾ? ಭಾರತ್ ಜೋಡೋ ಯಾತ್ರೆಯಲ್ಲಿ ಭಾಗಿಯಾಗಿರೋದು ರಾಹುಲ್ ಗಾಂಧಿ ಅವರ ಬಾಡಿ ಡಬಲ್ ಅಂತ ಹೇಳಿದ್ದು ಇದೇ ಹಿಮಂತ್ ಬಿಸ್ವ ಶರ್ಮಾ ಅಲ್ವಾ? ಹಿಮಂತ್ ಬಿಸ್ವ ಶರ್ಮಾ ಎಕ್ಸ್ಪೋಸ್ ಮಾಡಬೇಕಾಗಿದ್ದಂತ ಆ ಬಾಡಿ ಡಬಲ್ ಎಲ್ಲಿದೆ? ಜಾರ್ಖಂಡ್ ನಲ್ಲಿ ಮೊನ್ನೆ ಹೀನಾಯವಾಗಿ ಸೋತಿದ್ದು ಬಿಜೆಪಿ ಮಾತ್ರ ಅಲ್ಲ, ಸದಾ ದ್ವೇಷ ಉಗುಳ್ತಾನೆ ಇರುವಂತ ಅದರ ಅಸ್ಸಾಂ ಸಿಎಂ ಹಿಮಂತ್ ಶರ್ಮಾ. ಹೇಮಂತ್ ಅನ್ನ ಸೋಲಿಸುವಂತ ಹೊಣೆ ಹೊತ್ತಿದ್ದಂತ ಹಿಮಂತ್ ಸೋತು ಶರಣಾಗ್ಬಿಟ್ರು. ಈಗ ಹೇಮಂತ್ ಹಾಗೂ ಹಿಮಂತ್ ನಡುವೆ ಹೊಸ ಸಂಘರ್ಷ ಶುರುವಾಗಿದೆ. ಅದೇನದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಈ ಹೇಮಂತ್ ಸೊರೇನ್ ವರ್ಸಸ್ ಹಿಮಂತ್ ಶರ್ಮಾ ಜಟಾಪಟಿಯ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಎರಡು ರಾಜ್ಯಗಳು, ಒಂದು ಜಾರ್ಖಂಡ್, ಇನ್ನೊಂದು ಅಸ್ಸಾಂ. ಇಬ್ಬರು ಸಿಎಂಗಳು, ಒಬ್ರು ಹೇಮಂತ್ ಸೊರೇನ್ ಮತ್ತೊಬ್ರು ಹಿಮಂತ್ ಬಿಸ್ವ ಶರ್ಮಾ. ಇವ್ರದ್ದು ಒಂದು ಸತ್ಯಶೋಧನಾ ತಂಡ, ಅವ್ರದ್ದು ಎರಡು ಸತ್ಯಶೋಧನಾ ತಂಡ. ಇವ್ರ ತಂಡಕ್ಕೆ ಒಂದು ಉದ್ದೇಶ ಇದೆ, ಆದ್ರೆ ಅವ್ರಿಗೆ ತಂಡ ಕಳಿಸ್ತಾ ಇರೋದು ಯಾಕಂತಾನೆ ಗೊತ್ತಿಲ್ಲ. ಆದ್ರೂ ಹೆಸರು ಸತ್ಯಶೋಧನಾ ತಂಡ. ಅಲ್ಲಿಗೆ ಇವ್ರದು ಖಂಡ ತುಂಡ, ಆದ್ರೆ ಅವ್ರದ್ದು ದಂಡ ಪಿಂಡ. ಸ್ವಲ್ಪ ಹಿನ್ನೆಲೆಯನ್ನ ನಾವು ನೋಡೋದಾದ್ರೆ ಮೊನ್ನೆ ಅಷ್ಟೇ ಮುಗಿದ ಮತ್ತೆ ಹೇಮಂತ್ ಸೊರೇನ್ ದೊಡ್ಡ ಗೆಲುವು ದಾಖಲಿಸಿದಂತಹ ಜಾರ್ಖಂಡ್ ಅಸೆಂಬ್ಲಿ ಚುನಾವಣೆಯಲ್ಲಿ ಬಿಜೆಪಿಯ ಉಸ್ತುವಾರಿ ವಹಿಸಿದ್ದು ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಸ್ವ ಶರ್ಮಾ. ತನ್ನ ಬತ್ತಳಿಕೆಯಲ್ಲಿರುವಂತಹ ದ್ವೇಷಾಸ್ತ್ರಗಳನ್ನೆಲ್ಲ ಬಳಸಿದ್ರು ಕೂಡ ಹಿಮಂತ್ ಬಿಸ್ವ ಶರ್ಮಾ ಆಟ ಜಾರ್ಖಂಡ್ ನಲ್ಲಿ ನಡೀಲೇ ಇಲ್ಲ. ಅಲ್ಲಿ ಬಿಜೆಪಿಯನ್ನ ಗೆಲ್ಲಿಸೋದಿಕ್ಕೆ ಬಳಸದೆ ಉಳಿದಂತ ಫಾರ್ಮುಲಾಗಳೇ ಇಲ್ಲ, ವಿಷ ಕಾರ್ದೇ ಇದ್ದಂಥ ಮಾತುಗಳೇ ಇಲ್ಲ. ಆದ್ರೂ ಜಾರ್ಖಂಡ್ ಹಿಮಂತ್ ಬಿಸ್ವ ಶರ್ಮಾ ಅನ್ನುವಂತಹ ದ್ವೇಷ ಭಾಷಣಕೋರನನ್ನ ಎಲ್ಲಿಡ್ಬೇಕು ಅಲ್ಲಿಟ್ಟು ಮುಂದೆ ಸಾಕ್ತು. ಬಿಜೆಪಿಯಲ್ಲಿ ಮಣ್ಣು ಮುಕ್ತು. ಮತ್ತೆ ಸಿಎಂ ಹುದ್ದೆಗೇರಿದಂತ ಹೇಮಂತ್ ಸೊರೇನ್ ಅಸ್ಸಾಂನ ಟೀ ಎಸ್ಟೇಟ್ಗಳಲ್ಲಿ ದುಡಿತಾ ಇರುವಂತಹ ಜಾರ್ಖಂಡ್ ಬುಡಕಟ್ಟು ಜನರ ಸ್ಥಿತಿ ಅಧ್ಯಯನಕ್ಕೆ ಒಂದು ಸತ್ಯಶೋಧನಾ ತಂಡವನ್ನು ಕಳಿಸೋದಿಕ್ಕೆ ನಿರ್ಧಾರ ಮಾಡ್ತಾರೆ. ಅದು ಸರ್ವ ಪಕ್ಷಗಳ ಪ್ರತಿನಿಧಿಗಳನ್ನು ಕೂಡ ಒಳಗೊಂಡಿರಲಿದೆ. ಇಲ್ಲಿ ತಮಾಷೆ ಏನಂದ್ರೆ, ಇದಕ್ಕೆ ಪ್ರತಿಯಾಗಿ ಹಿಮಂತ್ ಬಿಸ್ವ ಶರ್ಮಾ ತಾನೂ ಕೂಡ ಟೀಮ್ ಕಳಿಸ್ತೀನಿ ಅಂತ ತಯಾರಾಗಿನೇ ಬಿಟ್ಟಿದ್ದಾರೆ. ಅವರು ನಮ್ಮ ರಾಜ್ಯಕ್ಕೆ ತಂಡ ಕಳಿಸ್ತಾ ಇದ್ದಾರೆ, ನಾವು ಕೂಡ ಜಾರ್ಖಂಡಿಗೆ ತಂಡ ಕಳಿಸ್ತಾ ಇದೀವಿ. 5ರಂದು ಇದ್ರ ಬಗ್ಗೆ ಸಂಪುಟ ಸಭೆಯಲ್ಲಿ ತೀರ್ಮಾನವನ್ನ ತೆಗೆದುಕೊಳ್ತೀವಿ ಅಂತ ದೊಡ್ಡ ಬುದ್ಧಿವಂತನಾಗಿ ಪೋಸ್ಟ್ ಕೊಟ್ಟು ಹೇಳಿದ್ದಾರೆ. ಹೇಮಂತ್ ಸೊರೇನ್ ಅಸ್ಸಾಂಗೆ ತಂಡ ಕಳಿಸ್ತಾ ಇರೋದು ತಮ್ಮ ರಾಜ್ಯದ ಬುಡಕಟ್ಟು ಜನರು ಅಸ್ಸಾಂ ಟೀ ಎಸ್ಟೇಟ್ಗಳಲ್ಲಿ ಯಾವ ಸ್ಥಿತಿಯಲ್ಲಿದ್ದಾರೆ ಅನ್ನೋದನ್ನ ಅಧ್ಯಯನ ಮಾಡೋದಕ್ಕಾಗಿ. ಆದ್ರೆ ಹಿಮಂತ್ ಬಿಸ್ವ ಶರ್ಮಾ ಜಾರ್ಖಂಡ್ಗೆ ಯಾಕೆ ತಂಡ ಕಳಿಸ್ತಾ ಇದ್ದಾರೆ, ಅಲ್ಲಿ ಅವ್ರಿಗೆ ಏನ್ ಮಾಡೋದಿದೆ, ಅವ್ರು ಕಳಿಸ್ತಾ ಇದ್ದಾರೆ ಅಂತ ಅಂದ್ಕೂಡ್ಲೆ ನಾವು ಕಳಿಸ್ತೀವಿ ಅಂತ ಹೇಳಿರುವಂತಹ ಶರ್ಮಾ ಬಗ್ಗೆ ಅವ್ರ ಪಾರ್ಟಿಯವರೇ ಸ್ವಲ್ಪ ಮರೆಗೆ ಹೋಗಿ ಹಣೆ ಚಚ್ಕೊಂಡಿದ್ರು ಕೂಡ ಏನ್ ಅಚ್ಚರಿ ಇಲ್ಲ. ಹೇಮಂತ್ ಸೊರೇನ್ ಒಂದು ಟೀಮ್ ಅನ್ನ ಕಳಿಸ್ತಾರೆ ಅಂತಂದ್ರೆ ತಾನೇನ್ ಕಮ್ಮಿನ ಅಂತ ತಾನು ಕೂಡ ಟೀಮ್ ಕಳಿಸೋದಿಕ್ಕೆ ತಯಾರಾಗ್ಬಿಟ್ಟಿರುವಂತ ಹಿಮಂತ್ ಬಿಸ್ವ ಶರ್ಮಾಗೆ ಅದನ್ನ ಯಾಕೆ ಕಳಿಸ್ಬೇಕು ಅನ್ನೋದೇ ಗೊತ್ತಿಲ್ಲ. ಜಾರ್ಖಂಡ್ ಅದು ಒಂದು ಟೀಮ್ ಆದ್ರೆ ನಮ್ಮದು ಎರಡು ಟೀಮ್ ಅಂತ ಹೇಳಿರುವಂತ ಹಿಮಂತ್ ಬಿಸ್ವ ಶರ್ಮಾಗೆ ಯಾವ ಉದ್ದೇಶಕ್ಕಾಗಿ ಆ ತಂಡವನ್ನ ಕಳಿಸ್ಬೇಕಾಗಿದೆ ಅನ್ನುವಂಥ ಸ್ಪಷ್ಟತೆನೇ ಇಲ್ಲ. ವಾಸ್ತವದಲ್ಲಿ ಅಂಥದ್ದೊಂದು ತಂಡ ಕಳಿಸೋದಿಕ್ಕೆ ಅಸ್ಸಾಂಗೆ ಕಾರಣಗಳೇ ಇಲ್ಲ, ಉದ್ದೇಶನೇ ಇಲ್ಲ ಅಂತ ಅಂದಮೇಲೆ ಅದು ಎಂಥ ಸತ್ಯಶೋಧನಾ ತಂಡ? ಬಿಜೆಪಿಯಲ್ಲೊಬ್ಬ ಚಾಣಕ್ಯ ಇದ್ದಾನೆ ಅಂತ ಹೇಳಲಾಗತ್ತೆ. ಆ ಚಾಣಕ್ಯನ ಬ್ಲೂ ಐಬಾಯ್ ಆಗಿರುವಂತಹ ಈ ಹಿಮಂತ್ ಬಿಸ್ವ ಶರ್ಮಾ ಸತ್ಯಶೋಧನಾ ತಂಡ ಕುರಿತ ಹೇಳಿಕೆ ಮಾತ್ರ ಯಾವ ಜೋಕಿಗೂ ಕಡಿಮೆ ಇಲ್ಲ. ಜಾರ್ಖಂಡ್ ಚುನಾವಣೆಯಲ್ಲಿ ಈ ಬ್ಲೂ ಐಬಾಯ್ ಎಷ್ಟೇ ತಿಪ್ಪರ್ಲಾಗ ಹಾಕಿದ್ರು ಕೂಡ ಬೇಳೆ ಬೇಯಲಿಲ್ಲ. ಈ ಶರ್ಮಾ ಜಾರ್ಖಂಡ್ ನಲ್ಲಿ ಮದರ್ಸಾಗಳನ್ನ ಮುಚ್ಚುತ್ತೀನಿ ಅಂತ ಹೇಳೋದಕ್ಕೆ ಹಿಂದೆ ಮುಂದೆ ನೋಡ್ಲಿಲ್ಲ. ಹಿಂದೂಗಳನ್ನ ಮುಸ್ಲಿಮರು ಲೂಟಿಗೈತಾ ಇದ್ದಾರೆ ಅಂತ ಶರ್ಮಾ ಅತ್ಯಂತ ಭಯಾನಕ ಹೇಳಿಕೆ ನೀಡಿದ್ದು ಕೂಡ ಆಯ್ತು. ಮುಸ್ಲಿಮರು ಒಂದೇ ಪಕ್ಷಕ್ಕೆ ಮತ ಹಾಕ್ತಾರೆ, ಆದ್ರೆ ಹಿಂದೂ ಮತಗಳು ವಿಭಜನೆಯಾಗತ್ವೆ ಅಂತ ಮತ್ತೊಂದು ಹಳೆ ಫಾರ್ಮುಲಾವನ್ನು ಕೂಡ ಬಳಸಿದ್ರು. ಜಾರ್ಖಂಡ್ನ ಹೇಮಂತ್ ಸೊರೇನ್ ಸರ್ಕಾರ ಬಾಂಗ್ಲಾದೇಶಿ ನುಸುಳುಕೋರರನ್ನ ಬೆಂಬಲಿಸುತ್ತೆ ಅಂತ ಶರ್ಮಾ ಆರೋಪ ಮಾಡಿದ್ರು. ಭಾರತಕ್ಕೆ ನುಸುಳಿರುವಂತಹ ಅಕ್ರಮ ವಲಸಿಗರಿಂದಾಗಿ ಜಾರ್ಖಂಡ್ನಲ್ಲಿ ಮುಸ್ಲಿಂ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ ಅನ್ನುವಂಥ ಹಸಿ ಹಸಿ ಸುಳ್ಳು ಹೇಳಿಕೆಯನ್ನ ಕೂಡ ಅವ್ರು ನೀಡಿದ್ರು. ಇಷ್ಟು ಎಲ್ಲದರ ನಂತರ ಕೂಡ ಜಾರ್ಖಂಡ್ನಲ್ಲಿ ಬಿಜೆಪಿ ಆಟ ಏನೇನೂ ನಡೀಲಿಲ್ಲ. ಹೇಮಂತ್ ಸೊರೇನ್ ಭರ್ಜರಿ ಬಹುಮತವನ್ನ ಪಡೆದು ಅಧಿಕಾರಕ್ಕೆ ಬಂದ್ರು. ಮತ್ತೆ ಸಿಎಂ ಆಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದ ಬಳಿಕ ಸೊರೇನ್ ಮೊದಲು ತೆಗೆದುಕೊಂಡಂತ ತೀರ್ಮಾನ ಏನ್ ಗೊತ್ತಾ? ಅಸ್ಸಾಂ ಟೀ ತೋಟಗಳಲ್ಲಿ ಜಾರ್ಖಂಡ್ನ ಬುಡಕಟ್ಟು ಸಮುದಾಯದವರು ಅನುಭವಿಸ್ತಾ ಇರುವಂತಹ ಸಂಕಟ ಏನ್ ಅನ್ನೋದನ್ನ ತಿಳಿಯೋದಿಕ್ಕೆ ಸತ್ಯಶೋಧನಾ ತಂಡವನ್ನ ಕಳಿಸೋದ್ರ ಕುರಿತು ಹೇಮಂತ್ ಸೊರೇನ್ ನಿರ್ಧಾರವನ್ನ ಪ್ರಕಟಿಸಿದ್ರು. ಜಾರ್ಖಂಡ್ ನಲ್ಲಿ ಬುಡಕಟ್ಟು ಜನರಾಗಿರುವಂತಹ ಅವರು ಅಸ್ಸಾಂನಲ್ಲಿ OBC ವರ್ಗದಡಿ ಬರ್ತಾರೆ. ಜಾರ್ಖಂಡ್ ನಲ್ಲಿ ಬುಡಕಟ್ಟಿನವರ ಭೂಮಿಯನ್ನೆಲ್ಲ ಬಾಂಗ್ಲಾದೇಶದಿಂದ ನುಸುಳಿ ಬಂದಿರುವಂತಹ ಮುಸ್ಲಿಮರು ಅತಿಕ್ರಮಿಸ್ತಾ ಇದ್ದಾರೆ ಅಂತ ದ್ವೇಷದ ಸುಳ್ಳು ಕತೆ ಹೇಳಿದ್ರು ಹಿಮಂತ್ ಬಿಸ್ವ ಶರ್ಮಾ. ಈಗ ಅವ್ರದೇ ಅಸ್ಸಾಂನಲ್ಲಿ ಅದೇ ಬುಡಕಟ್ಟಿನವರನ್ನ ಹೇಗ್ ನಡೆಸ್ಕೊಳ್ಳಲಾಗ್ತಾ ಇದೆ ಅನ್ನೋದನ್ನ ನೋಡೋದು ಸೂರ್ಯನ್ ಕಳಿಸಲಿರುವಂತಹ ತಂಡದ ಉದ್ದೇಶ ಆಗಿರಲಿದೆ. ಬುಡಕಟ್ಟಿನವರ ಬಗ್ಗೆ ಹುಸಿ ಕಾಳಜಿ ತೋರಿಸುವ ಹಾಗೆ ಮೊಸಳೆ ಕಣ್ಣೀರು ಹಾಕುವಂತ ಬಿಜೆಪಿಯ ಅಸಲಿಯತ್ತನ್ನ ಅದರದ್ದೇ ಸರ್ಕಾರ ಇರುವಂತಹ ಅಸ್ಸಾಂನಲ್ಲಿಯೇ ಬಯಲಿಗೆ ತರೋದಕ್ಕೆ ಹೇಮಂತ್ ಸೊರೇನ್ ಅವರು ಈ ಮೂಲಕ ಪ್ರಯತ್ನ ಪಡ್ತಾ ಇರೋ ಹಾಗಿದೆ. ಅಸ್ಸಾಂನಲ್ಲಿ ಅಧ್ಯಯನ ನಡೆಸಲಿರುವಂತಹ ತಂಡ ಹೊರಗೆ ತರಬಹುದಾದಂತಹ ಸತ್ಯಗಳು, ಬುಡಕಟ್ಟಿನವರ ಬಗ್ಗೆ ಅಪಾರ ಕಾಳಜಿ ಇದ್ದ ಹಾಗೆ ಚುನಾವಣೆಯ ಸಂದರ್ಭದಲ್ಲಿ ತೋರಿಸ್ಕೊಂಡಿದ್ದಂತಹ ಈ ಹಿಮಂತ್ ಬಿಸ್ವ ಶರ್ಮಾಗೆ ಸರಿಯಾದ ಹೊಡೆತವನ್ನೇ ಕೊಡ್ಲಬಹುದು. ಆದ್ರೆ ಹಿಮಂತ್ ಬಿಸ್ವ ಶರ್ಮಾ ಮಾತ್ರ ಜಾರ್ಖಂಡ್ಗೆ ಒಂದು ಟೀಮ್ಗೆ ತಮ್ಮದು ಎರಡು ಟೀಮ್ ಅಂತ ಹೇಳಿದ್ದಾರೆ. ಆದ್ರೆ ಅದ್ರ ಉದ್ದೇಶ ಏನ್ ಅನ್ನೋದು ಮಾತ್ರ ಅವ್ರಿಗೇನೆ ಗೊತ್ತಿಲ್ಲ. ನಿಮಗ್ ನೆನಪಿರಬಹುದು, ಅಸ್ಸಾಂನಲ್ಲಿ ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ಯಾತ್ರೆ ಬಂದಿದ್ದಂತ ಹೊತ್ತಲ್ಲಿ ಯಾತ್ರೆಯಲ್ಲಿ ಹೊರಟಿರೋದು ರಾಹುಲ್ ಅಲ್ಲ, ಅವ್ರ ಬಾಡಿ ಡಬ್ಬಲ್ ಅಂತ ಇದೇ ಹಿಮಂತ್ ಬಿಸ್ವ ಶರ್ಮಾ ಹೇಳಿದ್ರು. ಹಾಗೆ ಹೇಳೋ ಮೂಲಕ ತಾನೇನೋ ಸರಿಯಾಗಿ ರಾಹುಲ್ ಗಾಂಧಿ ಅವರಿಗೆ ಕುಟುಕಿದೆ ಅಂತ ಶರ್ಮಾ ಅವ್ರು ಅಂದ್ಕೊಂಡಿದ್ರೋ ಏನೋ. ಆದ್ರೆ ಹೊಸ ತಲೆಮಾರಿನವರ ದೃಷ್ಟಿಯಲ್ಲಿ ಶರ್ಮಾ ಒಬ್ಬ ಜೋಕರ್ ಮಾತ್ರವಾಗ್ಬಿಟ್ಟಿದ್ರು. ಈಗ ಅದೇ ಜೋಕರ್ ಜಾರ್ಖಂಡ್ ಅವರು ಒಂದು ಟೀಮ್ ಕಳಿಸಿದ್ರೆ ತಮ್ಮದು ಎರಡು ಟೀಮ್ ಅಂತ ಹೇಳಿದ್ದು ಯಾಕೆ ಕಳಿಸ್ತಾ ಇದೀವಿ ಅನ್ನೋದನ್ನ ಮಾತ್ರ ಅವ್ರು ಹೇಳೇ ಇಲ್ಲ. ಇದೊಂದ್ ರೀತಿಲಿ ಅವ್ರು ಎರಡು ಕಳಿಸಿದ್ರೆ ನಾವು 4 ಕಳಿಸ್ತೀವಿ, ಅವ್ರು 4 ಕಳಿಸಿದ್ರೆ ನಾವು 8 ಕಳಿಸ್ತೀವಿ ಅನ್ನೋ ಹಾಗಾಯ್ತು. ಅವ್ರು ಕಳಿಸ್ತಾ ಇದ್ದಾರೆ, ಅದಕ್ಕೆ ನಾವು ಕೂಡ ಕಳಿಸ್ತಾ ಇದೀವಿ ಅನ್ನುವಂಥ ಈ ಉಡಾಫೆತನ ನಿಜಕ್ಕೂ ದಯನೀಯವಾಗಿದೆ. ಅವ್ರು ಕಳಿಸ್ತಾರೆ ಅಂತ ಇವ್ರು ಕಳಿಸೋದು ಒಂದು ಬಗೆಯಲ್ಲಿ ಸೇರಿಗೆ ಸವಾ ಸೇರು ಅನ್ನೋ ಹಾಗಿದೆ. ಅದ್ರ ಆಚೆಗೆ ಯಾವುದೇ ಅರ್ಥ ಇಲ್ಲ, ಉದ್ದೇಶ ಕೂಡ ಇಲ್ಲ. ಬರೀ ದ್ವೇಷವನ್ನೇ ಬಿತ್ತುತ್ತಾ ಬಂದವರಿಗೆ, ಸೇಡನ್ನೇ ತುಂಬಿಕೊಂಡವರಿಗೆ ಇದಕ್ಕಿಂತ ಇನ್ನೇನ್ ಗೊತ್ತಿರೋದಕ್ಕೆ ಸಾಧ್ಯ ಇದೆ? ಮೂಲತಃ ಕಾಂಗ್ರೆಸ್ ಮನುಷ್ಯನಾಗಿದ್ದಂತ ಈ ಹಿಮಂತ್ ಬಿಸ್ವ ಶರ್ಮಾ ಆರೋಗ್ಯ ಮಂತ್ರಿಯಾಗಿ ಬಹುಕಾಲ ಅಧಿಕಾರದಲ್ಲಿದ್ರು ಕೂಡ ಸಿಎಂ ಆಗಬೇಕು ಅನ್ನುವಂಥ ಆಸೆಯಿಂದ ಕೊರಗ್ತಾ ಇದ್ದವರು ಕಡೆಗೆ ಬಿಜೆಪಿ ಸೇರಿದ್ರು. ಬಿಜೆಪಿಗೆ ಬಂದಿದ್ದಾದ್ರೂ ಎಂತಹ ಸ್ಥಿತಿಯಲ್ಲಿ ಮೈತುಂಬ ಭ್ರಷ್ಟಾಚಾರ ಕೇಸ್ಗಳ ಮೇಲೆ ಕೇಸ್ಗಳನ್ನ ಅಂಟಿಸ್ಕೊಂಡಿದ್ದಂತಹ ಶರ್ಮಾಗೆ ಬಚಾವಾಗೋದಿಕ್ಕೆ ಬಿಜೆಪಿಯ ವಾಷಿಂಗ್ ಮಷಿನ್ ಅನಿವಾರ್ಯ ಆಗಿತ್ತು. ಬಿಜೆಪಿಯಲ್ಲಿ ಕ್ರೈಸಿಸ್ ಮ್ಯಾನ್ ರೀತಿಯಲ್ಲಿ ಬಿಂಬಿತವಾಗುವಂತಹ ಶರ್ಮಾ ಜಾರ್ಖಂಡ್ ಚುನಾವಣೆ ಹೊತ್ತಿನಲ್ಲಿ ಏನೋ ದೊಡ್ಡದಾಗಿ ಕಡ್ದು ಕಟ್ಟೆ ಹಾಕ್ತೀನಿ ಅಂತ ಆರ್ಭಟಿಸಿದ್ದನ್ನು ಕೂಡ ಎಲ್ಲರೂ ನೋಡ್ಬೇಕಾಯ್ತು. ಆದ್ರೆ ಸೋತು ಸುಣ್ಣವಾದಂತ ಈ ಹಿಮಂತ್ ಬಿಸ್ವ ಶರ್ಮಾಗೆ ಈಗ ಹೇಳಿಕೆಗೆ ಪ್ರತಿ ಹೇಳಿಕೆ, ಅವರೊಂದು ಮಾತಾಡಿದ್ರೆ ತಾನೊಂದು ಮಾತಾಡ್ಲೇಬೇಕು ಅನ್ನುವಂಥ ಸ್ಥಿತಿ ಬಂದಿದೆ. ಕಾಂಗ್ರೆಸ್ನಲ್ಲಿ ಇರೋವರೆಗೂ ಹೇಳಿಕೆ ಕೊಡೋದು ಕೂಡ ಗೊತ್ತಿರದ ಹಾಗಿದ್ದಂತಹ ಶರ್ಮಾ ಬಿಜೆಪಿ ಸೇರಿ ಅಸ್ಸಾಂ ಸಿಎಂ ಕೂಡ ಆಗ್ತಾ ಇದ್ದ ಹಾಗೇನೆ ಮಾತು ಶುರು ಮಾಡ್ಕೊಂಡ್ರು. ಒಂದೇ ಸಮನೆ ಕೋಮು ದ್ವೇಷದ ಕೆಂಡ ಕಾರ್ತೊಡಗಿದ್ರು. ಅಮಿತ್ ಶಾ ಪಾಲಿನ ನಂಬಿಕಸ್ಥರ ಸಾಲಿನಲ್ಲಿರುವಂತಹ ಕಾರಣಕ್ಕೇನೆ ವಿಶೇಷ ಮರ್ಯಾದೆಯು ಕೂಡ ಪಕ್ಷದಲ್ಲಿ ಶರ್ಮಾಗ್ ಸಿಕ್ಕಿಬಿಟ್ಟಿದೆ. ಈ ಸಮಯವನ್ನ ಚೆನ್ನಾಗಿನೇ ಬಳಸ್ಕೊಳ್ಬೇಕು ಅನ್ನುವಂಥ ಇರಾದೆಯು ಕೂಡ ಅವರಲ್ಲಿ ಬೆಳೆದಿರೋ ಹಾಗಿದೆ. ಈಶಾನ್ಯ ಭಾರತದಲ್ಲಿ ಬಿಜೆಪಿಯ ಪಾಯಿಂಟ್ ಮ್ಯಾನ್ ಅಂತಾನೆ ಗುರುತಿಸಲ್ಪಡುವಂತ ಹಿಮಂತ್ಗೆ ದ್ವೇಷ ಒಂದೇ ಅಸ್ತ್ರ. ಅದಕ್ಕೆ ಬೇಕಾದಷ್ಟು ಹಸಿ ಹಸಿ ಸುಳ್ಳಿನ ಮಸಾಲೆಯನ್ನ ಸೇರಿಸ್ಕೊಳ್ತಾರೆ. ಬಿಜೆಪಿಯ ಮಡಿಲ ಮೀಡಿಯಾಗಳಿಗೆ ಹೆಡ್ಲೈನ್ ಆಗುವಂತ ಕಂಟೆಂಟ್ ಅನ್ನ ಕೊಡ್ತಾ ಸಾಧ್ಯವಾದಷ್ಟು ಸುದ್ದಿಯಲ್ಲಿರೋದಕ್ಕೆ ಹಾತೊರಿತಾ ಇರೋ ಹಾಗೆ ಕಾಣಿಸುವಂತ ಶರ್ಮಾಗೆ ಹೇಗ್ ಬೇಕು ಅಂತಂದ್ರೆ ಹಾಗೆ ಹೇಳಿಕೆ ಕೊಡುವಂತ ಚಾಳಿ ಇದೆ. ಅಸ್ಸಾಂನಲ್ಲಿ ಮುಸ್ಲಿಮರ ಜನಸಂಖ್ಯೆ ವಿಪರೀತವಾಗಿ ಹೆಚ್ಚಾಗಿದೆ ಅಂತ ಹೇಳಿ ನಗೆ ಪಾಟ್ಲಿಗೀಡಾಗಿದ್ರು ಇದೇ ಹಿಮಂತ್ ಬಿಸ್ವ ಶರ್ಮಾ. ಆದ್ರೆ ಅದು ಹಸಿ ಸುಳ್ಳು ಅಂತ ಬಯಲಾಗಿ ಇನ್ನಷ್ಟು ಮುಜುಗರಕ್ಕೊಳಗಾದ್ರು. ಜಾರ್ಖಂಡ್ ನಲ್ಲಿ ಪಕ್ಷ ಗೆಲ್ಲಿಸಬೇಕು ಅನ್ನುವಂಥ ಹೊಣೆಯನ್ನ ಶರ್ಮಾಗ್ ವಹಿಸಲಾಯಿತು. ಆದ್ರೆ ಅದು ಹಿಮಂತ್ ಬಿಸ್ವ ಶರ್ಮಾ ಕಡೆಯಿಂದ ಆಗಲಿಲ್ಲ. ಜಾರ್ಖಂಡ್ ನಲ್ಲಿ ಅವ್ರು ಎತ್ತಿದಂತ ಯಾವ ವಿಷಯ ಕೂಡ ಬಿಜೆಪಿಗೆ ಲಾಭ ತರಲಿಲ್ಲ. ಜಾರ್ಖಂಡ್ ನಲ್ಲಿ ವಿಪಕ್ಷವಾಗಿ ಎತ್ತಬೇಕಾಗಿದ್ದಂತ ಯಾವುದೇ ವಿಷಯಗಳನ್ನ ಚುನಾವಣೆ ಸಂದರ್ಭ ಎತ್ತಲೇ ಇಲ್ಲ ಈ ಹಿಮಂತ್ ಬಿಸ್ವ ಶರ್ಮಾ. ಬದಲಾಗಿ ಅದೇ ಹಳೆ ಸವಕಲು ಸುಳ್ಳು ಹಾಗೂ ದ್ವೇಷವನ್ನೇ ಭರಪೂರವಾಗಿ ಹರಿಬಿಟ್ರು. ಹಿಮಂತ್ ಬಿಸ್ವ ಶರ್ಮಾ ಎತ್ತಿದ್ದಂಥ ಒಳ ನುಸುಳುವಿಕೆ ವಿಷಯ ದೊಡ್ಡ ಗುಲ್ಲೆಬ್ಬಿಸ್ತು. ಆದ್ರೆ ಅದು ಬರೀ ಸುಳ್ಳಾಗೋಯ್ತು. ಬಿಜೆಪಿ ಏನೇ ಮಾಡಿದ್ರು ಕಣ್ಣು ಮುಚ್ಕೊಂಡು ಕೂತು ಬಿಡುವಂತ ಚುನಾವಣಾ ಆಯೋಗನೇ ಶರ್ಮಾ ಪ್ರಕಟಿಸಿದಂಥ ಜಾಹೀರಾತನ್ನ ವಾಪಸ್ ಪಡೆಯೋದಕ್ಕೆ ಹೇಳ್ತು. ಹಾಗಾದ್ರೆ ಅದು ಎಷ್ಟು ಕೆಳಮಟ್ಟದಾಗಿತ್ತು ಅನ್ನೋದನ್ನ ನಾವು ಸುಲಭವಾಗಿ ತಿಳಿಬಹುದು. ಹಿಮಂತ್ ಬಿಸ್ವ ಶರ್ಮಾ ಎತ್ತಿದಂಥ ಮತ್ತೊಂದು ವಿಷಯ ಏಕರೂಪ ನಾಗರಿಕ ಸಂಹಿತೆ. ಬುಡಕಟ್ಟಿನವರೇ ಹೆಚ್ಚಿದಂಥ ಜಾರ್ಖಂಡ್ನಲ್ಲಿ UCC ಬುಡಕಟ್ಟಿನವರ ಪಾಲಿಗೆ ಅಪಾಯದ ಗಂಟೆ ಅಂತ ಹೇಮಂತ್ ಸೊರೇನ್ ಪ್ರತಿ ಅಸ್ತ್ರವನ್ನ ಬಳಸಿದ್ರು. ಬಿಜೆಪಿಗೆ ಅಲ್ಲಿ ತೀವ್ರ ಹಿನ್ನಡೆ ಆಯ್ತು. ಕಡೆಗೆ UCCಯನ್ನ ಬುಡಕಟ್ಟು ಜನರ ಮೇಲೆ ಹೇರುವಂತ ಪ್ರಶ್ನೆನೇ ಇಲ್ಲ ಅಂತ ಶಾ ಅವರೇ ಹೇಳ್ಬೇಕಾಯ್ತು.
ಈ ರೀತಿ ಹಿಮಂತ್ ಬಿಸ್ವ ಶರ್ಮಾ ಪ್ರಯೋಗ ಮಾಡಿದಂಥ ಎರಡು ಪ್ರಮುಖ ಅಸ್ತ್ರಗಳು ಜಾರ್ಖಂಡ್ನಲ್ಲಿ ಟುಸ್ಸಂದ್ವು. ಅದಾದ ಬಳಿಕ ಅವರು ಬಳಸಿದ್ದು ಈ ಹಿಂದೂ ಮುಸ್ಲಿಂ ಕಾರ್ಡ್. ಬಾಂಗ್ಲಾದೇಶದಿಂದ ಬರೋರ ಸಂಖ್ಯೆ ಏರ್ತಾ ಇಲ್ಲಿನ ಹಿಂದೂಗಳಿಗೆ ಅಪಾಯ ಎದುರಾಗಿದೆ ಅಂತ ಬಿಂಬಿಸುವಂತ ಯತ್ನ ಮಾಡಿದ್ರು, ಅದು ಕೂಡ ವರ್ಕೌಟ್ ಆಗದೆ ಹೋಯ್ತು. ಈ ರೀತಿ ಹಿಮಂತ್ ಬಿಸ್ವ ಶರ್ಮಾ ಸೋತ ಅವಸ್ಥೆಯಲ್ಲಿರುವಾಗಲೇ ಅವರು ಯಾವ ಬುಡಕಟ್ಟಿನವರ ಹೆಸರಲ್ಲಿ ಜಾರ್ಖಂಡ್ನಲ್ಲಿ ಕಾಳಜಿಯ ನಾಟಕ ಆಡಿದ್ರು, ಅದೇ ಬುಡಕಟ್ಟಿನವರ ವಿಷಯದಲ್ಲಿ ಬಿಜೆಪಿಯ ಬಣ್ಣ ಕಳ್ಸೋದಿಕ್ಕೆ ಈಗ ಹೇಮಂತ್ ಸೊರೇನ್ ಅವ್ರು ಮುಂದಾಗಿದ್ದಾರೆ. ಜಾರ್ಖಂಡ್ನ ಸರ್ವಪಕ್ಷ ಸಮಿತಿಯೊಂದು ಅಧ್ಯಯನಕ್ಕಾಗಿ ಅಸ್ಸಾಂಗೆ ಬರ್ತಾ ಇದೆ ಅಂತ ಹೇಳುವಾಗ ಹಿಮಂತ್ ಬಿಸ್ವ ಶರ್ಮಾಗೆ ಫಜೀತಿ ಆಗಿರೋ ಹಾಗೆ ಕಾಣಿಸ್ತಿದೆ. ಹಾಗಾಗಿನೇ ನಾವು ಕೂಡ ಎರಡು ಟೀಮನ್ನ ಕಳ್ಸೋದಾಗಿ ಅರ್ಥಹೀನ ಹೇಳಿಕೆಯನ್ನ ನೀಡಿ ಮತ್ತೊಮ್ಮೆ ಜೋಕರ್ ಆಗಿದ್ದಾರೆ. ಎಲ್ಲಿ ತನ್ ಕಳೆದು ಹೋಗ್ಬಿಡ್ತೀನೇನೋ ಅನ್ನುವಂಥ ಭಯ ಇರುವಂತ ಹಿಮಂತ್ ಬಿಸ್ವ ಶರ್ಮಾ ಚಲಾವಣೆಯಲ್ಲಿ ಇರೋದಕ್ಕಾಗಿನೇ ಆಡುವಂತ ಆಟಗಳು ಅಂತಿಮವಾಗಿ ಅವರನ್ನ ಭಾರತದ ರಾಜಕಾರಣದ ಹೊಸ ಜೋಕರ್ ಆಗಿಸ್ಬಿಟ್ವಾ. ಅಂತೂ ಈಗ ಸದ್ಯ ಅವರೇ ಜೋಕರ್. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.